ಅಲ್ಲ ಹುಡುಗಿ, ಲೆಕ್ಕದಂತ ನೋಡಿದ್ರ ಇರ್ಬೇಕು ನೀ ಇನ್ನೂ ಅಲ್ಲೇ ಎರಡು ತಿಂಗಳು ಗೊತ್ತನ? ಈಗ ಬಂದ್ಬಿಟ್ಟಲ್ಲ. ಅಲ್ಲ, ನಿಮ್ಮ ವಾರ್ಗ ಅದು ಗೊತ್ತಾಗಿಲ್ಲನ? ಆಗ್ಲೇ ಕಳ್ಸಾರಲ್ಲ. ಯಾಕಂದ್ರ ನಂಜಿರ್ತತವ, ತಣ್ಣೀರಾಗೋದು ಕೈ ಇಡೋದು ಮಾಡೋದು ಮಾಡಬಾರ್ದು. ನಾಲ್ಕರ ನಂಜು ಏನು ಸುಮ್ಮನ ಅಲ್ಲ ಗೊತ್ತನ? ಒಂದ್ ನಮನಿ ಬಾಣೆತನ ಇದ್ದಂಗ ಅದು ಗೊತ್ತನ? ಹಡ್ದಿಲ್ಲ ಅನ್ನೋದಷ್ಟೇ ಆ, ಬಾಣೆತನ ಇದ್ದಂಗ ಅದು. ಇಲ್ಲ, ಅವು ಅಂದ್ಲು ಈರಂತೇಳಿ ಆ, ಅದು ನಾನ.
ಅಕ್ಕ, ನಾನೇ ಬರಕ್ ಹೇಳಿದ್ದು. ನನ್ನ ಸುಸಿನ್ ಬಿಟ್ಟು ನನಗೆ ಇರಕ್ ಆಗ್ಲಿಲ್ಲ. ಅದಕ್ಕೆ ನನ್ನ ಸುಸಿ ಮನಿಗ್ ಬರ್ಲಿ ಅಂತೇಳಿ ನಾನ ಬಂದ್ಬಿಡುವ ಪಾರ್ವತಿ, ಮನಿ ಬಣ ಬಣ ಅನ್ಸಕತ್ತೈತಿ ಅಂತೇಳಿ ಮೂರ್ ನಾಲ್ಕು ಸಲ ಫೋನ್ ಮಾಡಿದ್ದಕ್ಕ ಪಾಪ ಕಳ್ಸಿದ್ರು ಅವ್ರು ಗೊತ್ತನ. ನನಗೆ ನನ್ನ ಸೊಸಿ ಬಿಟ್ಟಿರಕ್ ಆಗೋಲ್ತಪ್ಪ. ಮನ್ಯಾಗ ಏನ್ ನನ್ನ ಮಗಳು ಒಂದಲ್ಲಿ ಹೋಗಿ ಬೇರೆ ಬೇರೆ ದೇಶದಾಗ ಓದಾಕ್ ಕುಂತೈತಿ, ಆ, ಮನಿ ಬಣ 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 ಅನ್ಸಕತ್ತೈತಿ ಒಂದಳತಿ, ಏನ್ ಮಾಡ್ಬೇಕು ಮತ್ತೆ? ಅದಕ್ಕೆ ನನ್ನ ಸೊಸಿ ಇಲ್ದ ನನಗೆ ಇದಾಗತ್ತಿತ್ತು. ಅದ್ರಾಗ ಅನು ಇಲ್ಲೇ ಇದ್ಲ, ಅನುಗೂ ಒಂದ್ ಸ್ವಲ್ಪ ಯಾಕೋ ಮನ್ಸ್ ಸರಿ ಇಲ್ಲ. ಅದಕ್ಕೆ ಅನುನ್ ಜೊತೆಗೆ ಮಾತಾಡಕ ಗೆಳತಿದ್ರ ಇಬ್ರು ಒಬ್ರಿಗೊಬ್ರು ಮಾತಾಡ್ಕೊಂತಾರ, ಸಮಾಧಾನವಾಗಿರ್ತಾರ ಅನ್ನೋ ಕಾರಣಕ್ಕ ನಾನು ಆಕಿಗೆ ಬರಕ್ ಹೇಳಿದ್ದು.
ಅಪ್ಪಾಜಿ ನೋಡಿದೆ ಹೆಂಗೆ ಒಂದ ಮಾತಿನಾಗ ಮುಗಿಸೇ ಬಿಡ್ತ. ನಮ್ಮ ಅತ್ತಿ ಇನ್ನೇನು ಮಾತೇ ಆಡಂಗಿಲ್ಲ. ಅಲ್ಲ, ನಮ್ಮ ಅತ್ತಿಗೆ ಒಟ್ಟು ನೀನು ಬಂದಿದ್ದು ಸಮಾಧಾನ ಇಲ್ಲ. ಅದಕ್ಕೆ ಹಂಗೆ ಇರ್ಬೇಕು ಬೇಡ, ಅಲ್ಲೇ ಇರ್ಬೇಕು ಬೇಡ, ಇಲ್ಲೇ ಇರ್ಬೇಕು ಬೇಡ ಅಂತ ಅನ್ನಕತ್ತಾಳ. ಅಪ್ಪ ಬಾರಿ ಹೇಳಿದ, ಇಲ್ಲಾಂದ್ರೆ ನಿಮ್ಮ ಅವ್ಗ ನಿಮ್ಮ ಅಪ್ಪಗ ಹಂಗೆ ಹಿಂಗೆ ಅನ್ಕೊಂತ ಕುಂದಿರ್ತಿದ್ಲು. ಈಗ ಇನ್ನೇನು ಮಾತಾಡ್ತಾಳ?
ಹ್ಞೂ ಮಾವಾರ ನಿಜವಾಗ್ಲೂ ನಮ್ಮ ಅಪ್ಪಾರ ಇದ್ದಂಗ ರೀ. ಎಷ್ಟು ನೋಡ್ರಿ ಕಾಳಜಿ ಮಾಡ್ತಾರಲ್ಲ ಮನೆಯವ್ರ ಬಗ್ಗೆ.
ಅನು, ಆ, ಮನಿ ಚಾವಿ ಕೊಟ್ಟು ಕಳ್ಸ್ಯಾರವಾ?
ಕೊಟ್ಟು ಕಳ್ಸಾರಪ್ಪ. ಆಯ್ತಪ್ಪ.
ಅಲ್ವಾ ಅನು, ಹ್ಮ್ ಮಾಲೆಲ್ಲ ವಾಪಸ್ ತಂದು ಕೊಟ್ಟಾರ. ಅದು ಕಳ್ತನದೆಲ್ಲ ಪರ್ಲ್ ಹರಿತ. ಆದ್ರೆ ಈಗ ಮುಂದಿನ ಜೀವನ ಹೆಂಗವಾ? ಚಾವಿನೂ ಕೊಟ್ರು, ಎಲ್ಲಿ ಹೋಗ್ಯಾರ ಅನ್ನೋದು ನನಗಂತೂ ಗೊತ್ತಿಲ್ಲ ಬಿಡ. ಆ, ಈಗ ನೀನು ಭಾಳ ಗಟ್ಟಿ ನಿರ್ಧಾರನ ಮಾಡೀನ ಇದನ್ನ? ಬೇಡೇ ಬೇಡ ಬಿಟ್ಟೇ ಬಿಡ್ಬೇಕು ಅನ್ನೋ ಅಂತ ನಿರ್ಧಾರ ಮಾಡಿಯಾ? ನೋಡು, ವಿಚಾರ ಮಾಡು. ಮತ್ತೊಂದು ವಾರ ಬಿಟ್ಟು ನನ್ ಗಂಡು ಬೇಕು, ನನಗ ಇರಕ್ಕಾಗವಲ್ತು ಅಂತ ಹತ್ಕೊಂತ ಕುಂತ್ರ ನಾನು ಎಲ್ಲಿ ಹುಡುಕ್ಲ ಅವ್ರನ್ನ? ಈಗ ಎಲ್ಲದಾರ ಅಂತ ನಂಗೆ ಗೊತ್ತಿಲ್ಲ, ಅದಕ್ಕೆ ಕೇಳಾಕತ್ತೀನಿ.
ಅಪ್ಪ, ನಾನು ಹತ್ಕೊಂತ ಕುಂದಿರ್ತೇನೆ ಅಂತ ನಿಮ್ಗೆ ಅನಿಸ್ತೈತೆ? ಹಂಗೆ ಹತ್ಕೊಂತ ಕುಂದ್ರದಾಗಿತ್ತಂದ್ರೆ ನಾನು ಯಾಕಪ್ಪ ಅವ್ರು ಬೇಡ ಅಂತ ಹೇಳ್ತಿದ್ದೆ? ಅಪ್ಪ, ನಾನು ಒಂದೇ ತೀರ್ಮಾನ ತೊಗೊಂಡಿರಾಕಿ. ಅವ್ರು ನನಗೆ ಬೇಡ ಅಂತ ಅನ್ಸೈತಿ ಅಂದಮೇಲೆ ಬೇಡ ಅಷ್ಟೆ. ಇಲ್ಲಪ್ಪ, ಅವರು ಎಲ್ಲ ಕಳ್ಕೊಂಡ ಬಿಟ್ಟಾರ ಅದನ್ನು. ನಾ ಅದನ್ನೇನು ಹಂಗೆ ಬಾಯಿ ಮಾತ್ಲೆ ಹೇಳಿದ್ದಲ್ಲಪ್ಪ ಅವ್ರು ಬೇಡ ಅಂತೇಳಿ. ಅವ್ರು ಬೇಡ ಅಂತ ನಿರ್ಧಾರ ಮಾಡೇ ಹೇಳಿದ್ದೆ.
ಹಂಗಲ್ವಾ? ಈಗ ಜೀವನ ಪೂರ್ತಿ ಒಬ್ಬಂಟಿಯಾಗಿರಕತ್ತೆ ಇರ್ತೀಯ? ನೋಡ್ ಮಗಳ, ನೀನು ಓದಿಕ್ಕಿದಿ. ಅವತ್ತು ನೀ ಅವನ ಬೇಕಂತ ಹೇಳಿದಿ, ಅದಕ್ಕೆ ನಾ ಮದ್ವೆ ಮಾಡಿದೆ. ಇವತ್ತು ನೀ ಅವ ಬ್ಯಾಡ ಅಂತದಿ. ಅದೇನ ಅಂತಾರಲ್ಲ, ಆಡುನ್ ಬಾ ಕೆಡ್ಸುನ್ ಬಾ ಅನ್ನಂಗೆ ಆಕತ್ತಿದೆ. ನೀ ಬ್ಯಾಡ ಅಂದ ತಕ್ಷಣ ಈಗ ನಾನು ಕೈ ಬಿಡ್ತಾ ಅದೇನು ಇಲ್ಲ ಅಂತಲ್ಲ. ಆದ್ರೆ ನನಗೇನ ಒಂಥರ ಈಗ ಇದನ್ನ ಈಗ ಏನ್ ತೀರ್ಮಾನ ತಗೋಬೇಕಂತ ನನಗಂತೂ ಗೊತ್ತಾಗೋಲ್ತು. ಯಾಕಂದ್ರ ನಿನ್ ಭವಿಷ್ಯ, ನಾಳೆ ಆ ಹುಟ್ಟು ಕೂ ಹುಟ್ಟಿರೋ ಕೂಸಿನ ಭವಿಷ್ಯ, ಇವೆಲ್ಲ ಯೋಚನೆ ಮಾಡಿದಾಗ ತಂದೆ ಅನ್ನೋ ಮುಖ್ಯ ಕಾನ. ಅದಕ್ಕೆ ನೋಡಿ ವಿಚಾರ ಮಾಡು.
ಬ್ಯಾಡ್ಲಾ ಬಿಡು, ಒಲ್ಲೆಂತಾಳ. ಇನ್ನೊಂದು ಲಗ್ನ ಮಾಡು ನಮ್ಮ ಮನುಗ. ಏನ್ ನಿನ್ನ ಮಗಳಂದ್ರೆ ವರ ಕೇಳ್ಕೊಂಡ್ ಬರ್ತಾವ. ಅತ್ತಿ, ನಾನು ಇನ್ನೊಂದು ಲಗ್ನ ಮಾಡ್ಕೊಳಲ್ಲ. ಮತ್ ಹಿಂಗ ಇರ್ತೀಯ?
ಅಪ್ಪ, ಈಗ ಮದುವೆ ಮಾಡ್ಕೊಂಡವನ ಈ ನಮ್ನಿ ಅದನ್ನ ತಲೆ ಹಿಡಿಸ್ಯಾನ, ಬೇಡ ಅಂತ ಕೈ ಬಿಡು ಲೆಕ್ಕಕ್ಕೆ ಹೋಗ್ಬಿಟ್ಟಾನ. ಈಗ ಇನ್ನೊಂದು ಮದುವೆ ಮಾಡ್ಕೊಳ್ಳೋಕತ್ನಾಗ ಅವ ಚಲೋ ಇರ್ತಾನಂತ ಏನು ಗ್ಯಾರಂಟಿ? ಹಾಂ, ನಮ್ಮ ಹತ್ರ ಇರೋ ಹಣ ಆಸ್ತಿ ನೋಡಿ ಅವನು ಮದುವೆ ಮಾಡ್ಕೋಬೋದು. ನಾಳೆ ಈ ಕೂಸಿನ ಪ್ರೀತಿಯಿಂದ ಕಾಣ್ಲಾರ್ದಂಗ ಸಿಟ್ ಸಿಟ್ ಮಾಡೋದು, ಆಮೇಲೆ ಆ ಕೂಸಿನ ಮನಸ್ಸಿನ ಮೇಲೆ ಇನ್ನೊಂಥರ ಪರಿಣಾಮ ಬೀರಕ್ ನಿಂದಿರ್ತೈತಿ. ನಾನು ಇವ್ರ ಮಗಳಲ್ಲೇನ, ನಮ್ಮವ್ವ ಈಕಿ, ಹಂಗಾರೆ ನಮ್ಮಪ್ಪ ಯಾರು ಅಂತ ಆ ಕೂಸಿನ ಮನಸ್ಸಿನ ಪ್ರಶ್ನೆ ಹುಟ್ಟಬಾರ್ದು. ಅದಕ್ಕೆ ನನಗಂತೂ ಅಪ್ಪ ಇಷ್ಟ ಇಲ್ಲ ಇನ್ನೊಂದು ಮದುವೆ ಮಾಡ್ಕೊಳಕ್ಕೆ. ನನ್ನ ಜೀವನದಾಗ ಯಾರು ಬರೋದು ನಂಗೆ ಇಷ್ಟ ಇಲ್ಲ. ಅಪ್ಪ ಒಂದು ಮಾತು ಹೇಳ, ನಂಗೆ ಆದಿತ್ಯ ವಾಪಸ್ ಬರ್ತಾರ ಅಂತ ಗೊತ್ತೈತಿ.
ಹೌದಾ? ಅಲ್ವಾ ಬರ್ಲಂಗಿದ್ರ
ಬರ್ತಾರಪ್ಪ, ಆದಿತ್ಯ ವಾಪಸ್ ಬಂದೇ ಬರ್ತಾರ, ನಂಗೆ ಗೊತ್ತೈತಿ. ಯಾಕೆ ಹೇಳ? ಹಾಂ, ಅವರಿಗೆ ನನ್ನ ಮೇಲೆ ಪ್ರೀತಿ ಐತಿ, ಇಲ್ಲ ಅಂತಿಲ್ಲ. ಅವ್ರ ಅವನ ಮಾತು ಕೇಳಿ ಇಷ್ಟೊಂದು ದುಡುಕಿ ಇಷ್ಟು ಅವ್ರಿಗೆ ಹೆಂಗಿದ್ದವ್ರು ಹೆಂಗಾಗಿ ಇಷ್ಟೆಲ್ಲ ತೀರ್ಮಾನ ತೊಗೊಂಡಿರೋದವ್ರು, ತಪ್ಪುಗಳನ್ನ ಮಾಡಿರೋದವ್ರು, ಅವ್ರ ತಪ್ಪು ಅವ್ರಿಗೆ ಅರ್ಥ ಆಗ್ಬೇಕಪ್ಪ. ಈಗ ಬಿಟ್ಟು ಒಂದೊಂದು ರೂಪಾಯಿಗೂ ಅಲಿಬೇಕು, ಇರೋ ಜಾಗಕ್ಕೂ ಅವರಿಗೆ ಕಿಮ್ಮತ್ತು ಗೊತ್ತಾಗ್ಬೇಕು. ಏನು ಹೊರಗೆ ಹೆಂಗೈತೆ ಪ್ರಪಂಚ ಅಂತ ತಿಳ್ಕೊಲಿ, ಆಯ್ತಾ ಬಂದಿದ್ದ ವಸ್ತು ಬೆಲೆ ಅವ್ರಿಗೆ ಅರ್ಥ ಆಗಲಿ. ಅದಕ್ಕೆಲ್ಲ ಅರ್ಥ ಆಗಿ ಒಂದಿನ ಪಶ್ಚಾತ್ತಾಪ ಪಟ್ಟು ಅವ್ರು ನನ್ನಂತಲೇ ವಾಪಸ್ ಬಂದೇ ಬರ್ತಾರೆ. ಅದು ನನಗೆ ಗ್ಯಾರಂಟಿ ಐತಿ. ಯಾವತ್ತು ಬರ್ತಾರೆ ಬರಲಿ, ಅವತ್ತು ನಿಜವಾಗ್ಲೂ ಅವ್ರನ್ನ ನಾವು ಒಪ್ಕೊಂತೀನಿ. ಆದ್ರೆ ಈಗ ಸದ್ಯಕ್ಕೆ ಅವ್ರನ್ನ ಒಪ್ಕೊಳ್ಳೋ ಮನಸ್ಥಿತಿ ನನಗಿಲ್ಲ. ಸುಮ್ಮ ಸುಮ್ಮನೆ ನೀವು ಮಾಡಿದ ತಪ್ಪು ಆಯ್ತು ಇನ್ಮೇಲೆ ಮಾಡಬೇಡ್ರಿ ಅಂತೇಳಿ ಸಣ್ಣ ಮಕ್ಳಿಗೆ ಹೊಡೆದಂಗೆ ಹೊಡೆದು ಮತ್ತೆ ಜೊತೆಗೆ ಇಟ್ಕೊಳಕ್ಕೆ ನಾ ತಯಾರಿಲ್ಲಪ್ಪ. ಅವರಿಗೆ ಅವ್ರ ತಪ್ಪು ಅರಿವು ಆಗ್ಬೇಕು, ಅವ್ರು ಮಾಡಿ ಅವ್ರ ಅವು ಮಾಡಿದ ತಪ್ಪು ಅಂತ ಗೊತ್ತಾಗಿ ಅವ್ರ ಅವ್ವನ್ನ ಬಿಟ್ಕೊಟ್ಟು ಬರ್ಬೇಕು. ಅದು ಕಂಡೀಷನ್. ಅವ್ರ ಅವನ ಜೊತೆಗಿರಂಗಿಲ್ಲ. ಏನಾರ ಜೀವನಾಂಶ ಕೊಡ್ತಾರ, ತಿಂಗಳ ತಿಂಗಳ ಏನಾರ ಒಂದು ಐದು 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 ಸಾವಿರ ಹತ್ತು ಸಾವಿರ ಕೊಡ್ತಾರ, ಕೊಟ್ಕೊಲಿ ಅಷ್ಟೇ. ಕೊಟ್ಕೊಂಡು ಏನು ಜೀ ಜೀವನ ಪರ್ಯಂತ ಅವರು ಏನು ಹೋಗುದು ಬರೋದು ಅಷ್ಟೇ. ಅವ್ರ ತಾಯಿ ಬಂದು ನಮ್ಮ ಜೊತೆಗೆ ಇರಂಗಿಲ್ಲ. ಅವ್ರ ತಾಯಿ ಅವ್ರ ಪಾಡಿಗಿರ್ಬೇಕು, ನನ್ನ ಗಂಡ ನಾನು ನನ್ನ ಮಗಳು ಅಷ್ಟೇ ಮನೆ ಒಳಗಿರ್ಬೇಕು. ಈ ರೀತಿ ಕಡ ಖಂಡಿತ ಮಾಡ್ಕೊಂಡು ಬೇರೆ ಮನೆ ಮಾಡ್ಕೊಂಡು ನಾವು ಇರ್ತೀವಿ. ಆದ್ರೆ ಅವ್ರು ಬರ್ತಾರೆ, ಯಾವತ್ತು ಬರ್ತಾರಂತ ನಂಗೆ ಗೊತ್ತಿಲ್ಲ. ಮತ್ತೆ ಯಾವತ್ತು ಬರ್ತಾರ ಅಂತ ಕೇಳಬೇಡಪ್ಪ. ಆದ್ರೆ ಅವ್ರ ಪಶ್ಚಾತ್ತಾಪ ಯಾವತ್ತು ಅವ್ರಿಗೆ ಆಕತ್ತು ಅಂತ ನನಗೆ ಗೊತ್ತಿಲ್ಲ. ಈಗ ಸದ್ಯಕ್ಕೆ ತಾಯಿ ಮಗ ಇಬ್ಬರಿಗೂ ಪಶ್ಚಾತ್ತಾಪ ಅನ್ನೋದಿಲ್ಲಪ್ಪ. ತಾವು ಮಾಡಿದ್ದೇ ಸರಿ, ತಾವು ನಡೆದಿದ್ದೇ ದಾರಿ ಅನ್ನೋ ಲೆಕ್ಕಕ್ಕೆ ಅದಾರ. ಅನ್ಭವಿಸ್ಲಿ ಅನ್ಭವಿಸ್ಲಿ. ಹ್ಞೂ ಏನಪ್ಪ, ನನಗಂತೂ ಪಿಕ್ಚರ್ ನೋಡ್ದಂಗೆ ಆಕತತಿ. ತಲೆ ಕೆಡಿಸ್ಕೋಬೇಡತ್ತಿ. ಮಾವರ, ಮಲ್ಲೇಶ್ ಕಾಕ ವಾಪಸ್ ಬಂದ್ರಂತ್ರಿ, ಈಗ ಅವರ್ ಫೋನ್ ಮಾಡಿದ್ರು.
ಬಂದಂತವ ಚಲೋ ಆತ್ ಬಿಡು. ಹೆದರ್ಕೊಂಡು ಹುಡುಗಿತ್ತ ಏನ ಪಾಪ, ಬಂದಲ್ ಒಟ್ಟು ವಾಪಸ್. ನಾನು ಹುಡ್ಕ್ಸಕ್ ಹಚ್ಚಿದ್ನಿವ, ಏನ್ ಇನ್ಫಾರ್ಮೇಶನ್ ಸಿಗುವಲ್ರಿ, ಎಲ್ಲಿ ಯಾವ ಮೂಲ್ಯ ಕುಂತಾನ ಏನ ಅಂತ ಅನ್ನಕತ್ರವ್ರು. ನಾನು ಏನ್ ಮಾಡ್ಲಿ ಅನ್ನಂಗಾಗಿತ್ತು. ಒಟ್ಟು ವಾಪಸ್ ಬಂದ್ರಲ್ಲ ಗಂಡ ಐತಿ, ಮತ್ತೆ ಚಲೋ ಇದ್ರಷ್ಟೇ ಸಾಕು.
ಹ್ಞೂ ಬಂದಾರಂತ. ಪಾರ್ವತಿ ಬಾರ.
ಅವ್ವ ಅಶ್ವಿನಿ ಫೋನ್ ಮಾಡಿದ್ಲ?
ಇಲ್ಲಪ್ಪ, ಫೋನ್ ಮಾಡಿಲ್ಲ. ಅನು ಬಂತಡಿ. ಅಮ್ಮ. ಏನವ ಪಾರ್ವತಿ? ಏನಿಲ್ರಿ, ಮನೆಯಿಂದ ಅವು ಅಡ್ಗೆ ಕಟ್ಕಶಾಳ್ರಿ. ಅಡ್ಗೆ ಎಲ್ಲ ತೆಗೆದು ಒಂದು ಇದಕ್ಕೆ ಹಾಕಿ ಬಿಸಿ ಮಾಡ್ಲೇನ್ರಿ? ಅಂದ್ರೆ ಬೆಳಗ್ಗೆ ದೌಡ್ ಕಟ್ಟಾಳಾಕಿ, ಮತ್ತೆ ಕೆಟ್ಟ ಗಿಟ್ಟಿತ್ತಂತ ಮೊದ್ಲ ಬ್ಯಾಸ್ಗೆಲ್ರಿ. ಹೌದನಾ? ಹಾಂ, ಹಂಗ ಮಾಡಂಗಾರ. ಊಟದ ಹೊತ್ತಾತಂದ್ರೆ ಹಚ್ಚಿ ಬಿಡುವಂತೆ, ಚಲೋ ಆತ್ ತಗೋ ಹಂಗಾರ. ಏನು ಏನು ಕಟ್ಟ್ಯಾರ? ಚಪಾತಿ ಒಂದು ಇದು ಚಪಾತಿ ಒಂದು ಇಪ್ಪತ್ತು ಮಾಡ್ಯಾರ್ರಿ. ಆಮ್ಯಾಗ ಇದು ರೊಟ್ಟಿ ಒಂದು ಹತ್ತು ರೀ. ಆಮ್ಯಾಗ ಹಿಟ್ಟಿನ ಪಲ್ಯ ಬದ್ನಿಕಾಯಿ ಎಣ್ಗಾಯಿ ಮಾಡ್ಯಾರ ಚಲೋ ತೆಂಗ. ಇದು ಅನ್ನ ಚಿತ್ರಾನ್ನ ಮಾಡಿ ಕಟ್ಟ್ಯಾರ್ರಿ. ಸಾಸ್ವಿ ಬುತ್ತಿ ಮಾಡ್ಬೇಕಂದ್ರೆ ಸಾಸ್ವಿ ಹುಂಚೆ ಹಣ್ಣು ಎರಡು ಖಾಲಿ ಆಗಿತ್ತು ರೀ, ಅದನ್ನು ಮಾಡಲಿಲ್ಲ. ಇದು ಮೊಸರನ್ನ ಕಟ್ಟೈತ್ರಿ ಸ್ವಲ್ಪ ಕೆನೆ ಮೊಸರು ಹಾಕಿ.
ಆಮೇಲೆ ಮೊನ್ನೆ ಬ್ಯಾಸ್ಗ್ಯಾಗ ಸೊಂತಿ ಬೀಜ ಭಾಳ ಮಾಡಿದ್ರಿ, ಸೊಂತಿ ಬೀಜನೂ ಒಟ್ಟು ಕೊಟ್ಟಾಳ.
ಹೌದನ, ಚಲೋ ಆತು. ಶುಂಠಿ ಬೀಜದ ಹುಗ್ಗಿ ಉಪ್ಪಿಟ್ಟಂದ್ರೆ ನನಗೆ ಭಾಳ ಪಂಚ ಪ್ರಾಣ. ಮಾಡ್ಬೇಕಂದ್ರೆ ಎಲ್ಲಿ ಈ ಮನೆಯನ್ ರಾಡಿನ ಹೆಚ್ಚಾಗ್ಯಾವ, ಎಲ್ಲಿ ಮಾಡ್ತಿ? ಹ್ಞೂ ಚಲೋ ಆತು ತಗೋರ್ವ ಹಂಗಾರ. ಅದ ಉಪ್ಪಿಟ್ಟು ನಾಳೆ ಮಾಡೋಣಂತ. ಇವನ್ನೆಲ್ಲ ತಾಟ ಇಡು, ನಾನು ಮನ್ಯಾಗ ಒಟ್ಟು ಹೀರಿಕಾಯಿ ಪಲ್ಯ ಮಾಡೇನಿ, ಏನು ಅನ್ನ ಸಾರು ಐತಿ, ಎಲ್ಲ ಕುಡ್ಸೆ ಉಂಡ್ರಾತ್.
ಹ್ಞೂ ಇವ ನನಗವೆಲ್ಲ ಏನು ಹಚ್ಚಕ್ಕೆ ಬಿಡ, ಒಟ್ಟು ಅನ್ನ ಸಾರು ಮಾಡೇನಂದೆಲ್ಲ, ಹ್ಞೂ ಅದಟ ಕೊಡು.
ಈ ಅಡಿಗೆ ರುಚಿ ಇರ್ತೈತೆ ಅತ್ತಿಗೆಮ್ಮ ಅವ್ರದ್ದು, ಚಲೋ ಮಾಡ್ತಾರ ಅವ್ರು shantakka ಅಡಿಗೆನ. ಹ್ಞೂ ಬತ್ತೀನಿ ನೋಡ್ರಿ ನೀವು.
ಏವ ನಂಗೆ ಸೇರೋದಲ್ಲ ಬಿಡ, ಇವತ್ತಾಗ ಬೇಡ. ಹೆಂಗೆ ಮಾಡಿರ್ತಾವ ಏನಾತ, ಸ್ವಚ್ಛ ಇರ್ತಾವ ಪರ್ಚಿರ್ತಾವ ಇಲ್ಲ ಏನ ಎತ್ತಾಗ.
ಆಯ್ತು ಬಿಡ್ರಿ, ನೀವು ಅನ್ನ ಸಾರು ಉಣ್ಣೋದಾದ್ರೆ ಉಂಡ್ರಿ.
ಆದರೂ ಶ್ರೀಕಾಂತ ನಾ ಎಟ್ಟು ಹೇಳಿದೆ ಇವ್ರ ಸಂಬಂಧ ಬೇಡ ಅಂತೇಳಿ. ಆದರೂ ಶ್ರೀಕಾಂತ ನೀ ಮೊದಲು ನನ್ನ ಮಾತು ಭಾಳ ಕೇಳ್ತಿದ್ದೆಪ್ಪ, ಇತ್ತಿತ್ತಾಗ ಯಾಕ್ಲ ನನ್ನ ಮಾತಂದ್ರೆ ನಿನಗೆ ಒಂದೀಟ್ ಕಿಮ್ಮತ್ತಿಲ್ಲ? ಆ ನಾನು ನೋಡು ಏನ ಮಾಡಿದ್ರು ನೀನು ಒಳ್ಳೇದಕ್ಕೆ ಮಾಡ್ತೇನೆ ಅಂತ ತಿಳ್ಕೊಲ. ಏನ ನಾನು ಏನ ಹೇಳಿದ್ರು ನೀನು ಒಳ್ಳೇದಕ್ಕೆ, ಏನ ಮಾಡಿದ್ರು ನೀನು ಒಳ್ಳೇದಕ್ಕೆ. ನಾನು ಆ ಕುಡ್ಕನ್ ಕೆಲ್ಸಕ್ಕೆ ಇಟ್ಕೋಬೇಡ ಅಂದೆ, ಅವ್ನ ಇಟ್ಕೊಂಡು ಆಫೀಸ್ ಕಳ್ತನ ಆತು. ಆ ಇವ್ರಿಗೆ ಕೊಟ್ಟು ಅವನನ್ನ ಮದುವೆ ಮಾಡಬೇಡ ಅಂದೆ, ಕೊಟ್ಟು ಮದುವೆ ಮಾಡಿದಿ, ಅದು ನೋಡಿದ್ರೆ ಹಿಂಗೆ ಹಾಕೊಂಡು ಕುಂತು. ಹಾಂ ಈಗ ಪಾರ್ವತಿದು ಸೇರೆ ಹೇಳತ್ತೀನಿ ಒಂಥರ, ಅಲ್ಲಿ ಪಾರ್ವತಿದು ಹೋಲ್ ಬಿಡಪ್ಪ, ನಾ ಮಾತಾಡಲ್ಲ, ನಿನ್ನ ಸೊಸಿ ಬಗ್ಗೆ ಮಾತಾಡೋದು ನಿಂಗೆ ಸಿಟ್ಟು ಬರ್ತೈತಿ. ಒಟ್ಟು ನಾ ಹೇಳಿದ್ದ ಬೇಡ ಅಂದರೂ ಮಾಡ್ತಿಪ್ಪ ನೀನು.
ಅಕ್ಕ ಯಾರೇನ್ ಕನಸ್ಕೊಂಡಿರ್ತಾರ ಅನು ಹೇಳಲಿಲ್ಲ, ಮೊದ್ಲು ಹಂಗ ಇದ್ದಿದ್ದಿಲ್ಲ, ಆದಿತ್ಯ ಚಲೋ ಇದ್ದ, ಅವ್ರ ಅವನ್ ಮಾತು ಕೇಳಿ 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 ಹಂಗ ಏನ ಅಂತೇಳಿ ಹೇಳ್ಕಿ ಮಾತು ಕೇಳೋರು ಬುದ್ಧಿನೇ ಇಷ್ಟ. ಈಗ ನೀ ಏನೋ ಸಾವಿರ ಹೇಳಿದ್ರೆ ನಾ ಕೇಳಕ್ ಹೋಗಲ್ಲ, ನಂಗೇನ್ ಸರಿ ಅನ್ಸುತ್ತದ ನಾ ಮಾಡ್ತೀನಿ. ಅದೇ ನಾನು ನೀ ಹೇಳಿದ್ದನ್ನೆಲ್ಲ ಕೇಳ್ಕೊಂತ ಹೊಂಟ್ರೆ ಮನಿ ಮನಿಯಾಗಿ ಉಳಿಯಲ್ಲಿದೆ. ಕೈಕಾಲ್ ಮುಖ ತಕೊಂತೀನಿ, ತಾಟಚ್.
ಏನಂದ ಅವ ನನಗೆ?
ಏನಿಲ್ರಿ ಅತ್ತಿಗೆಮ್ಮ, ತಾಟ ಹಚ್ಚಂದ್ರ.
ಅರವಿಂದ ಅವ ಮನಿ ಮನಿಯಾಗಿ ಉಳಿಯಲ್ಲ ಅನ್ನಲ್ಲ ಅಂದ್ರೆ ನಾ ಕೆಟ್ಟದ್ದು ಯಾಕೆ ಕೊಡ್ತೇನೆ?
ಅಯ್ಯೋ ಅತಿ, ನೀ ಟೆನ್ಷನ್ ತಗೊಳಕ್ ಹೋಗ್ಬಿಡ. ಅದ ಅಪ್ಪಾಜಿ ಏನಂತ ಏನಪ್ಪ ಹೋಲ್ ಬಿಡು. ನೀ ಬಂಗಾರದಂತ ಅತ್ತಿ, ಮುತ್ತಿನಂತ ಅತ್ತಿ, ಸೂಪರ್ ಅತ್ತಿ. ಅಮ್ಮಾಶಿ ನಿನಗೆ ಹೇಳ್ ಕಳ್ಸ್ಬೇಕಂದೆ, ನೀನ ಬಂದು ಚಲೋ ಮಾಡಿದೆ ಒಳ್ಳೆ. ಅದ ಜಗ ಹೇಳಿದ್ಯಲ್ಲ, ಗೌಡ್ರ ತಾ ಮಾತಾಡೇನಿ, ಏನ ಜಗ ಚಲೋ ಐತಿ. ಆ ಜಗನ ನೀ ಹ್ಞೂ ಅಂದೆ ಅಂದ್ರೆ ಮತ್ತೆ ಅದನ್ನ ಮಾತಾಡ್ತೀಯ ನೋಡು ರೇಟ್ಗೆ. ಅಲ್ ಮಾವ, ಅವ್ರು ಎಷ್ಟು ಹೇಳ್ಯಾರ ರೇಟ್? ನೀ ನಾನು ಕೇಳಂದ್ರೆ ನಾ ಏನು ಕೇಳ ಮರ, ನನಗೆ ಗೊತ್ತಾಗೋದಿಲ್ಲ. ಅವ್ರು ನೋಡಪ್ಪ ನಾಲ್ಕು ಲಕ್ಷ ಹೇಳಾಕತ್ತಾರ. ನಾಲ್ಕು ಲಕ್ಷ ಮಾವ? ಏ ಮಾವ, ಯಾ ಸಿಟಿ ಏನಿ ಇದು ಯಪ್ಪ, ಈ ಹಳ್ಳಾಗ ನಾಲ್ಕು ಲಕ್ಷ ಭಾಳ ಆತಪ್ಪ. ಹ್ಞೂ ಮಾವ, ನನಗೆ ನೋಡಪ್ಪ ನನ್ನ ಬಜೆಟ್ ಇರೋದ ಒಂದು ಎರಡೂವರೆ, ಭಾಳ ಅಂದ್ರೆ ಮೂರು, ನಾಲ್ಕು ಲಕ್ಷ ಆಗೋದಿಲ್ಲ ಮಾವ. ಅಲ್ಲೂ ಅಲ್ಲಿ ಚಲೋ ಐತಿ ಜಗ, ಇತ್ತಾಗ ರೋಡ್ ಕಡೆ ಐತಿ, ಒಂದ್ ಎರಡು ಮೂರು ಮನಿ ದಾಟತ್ಲೆ ಐತಿ, ಚಲೋ ಐತಿ ನೋಡಪ್ಪ. ನನಗೆ ಯಾಕ ಅಡ್ಡಿ ಇಲ್ಲ ಅನಸ್ತತಪ್ಪ. ಆದ್ರೂ ಮಾವ ಭಾಳ ಆತಪ್ಪ, ಸ್ವಲ್ಪ ನೋಡಿ ಇದು ಮಾಡಿಸ್ ಮಾವ. ನಾನು ನಿನಗೆ ಯಾಕೆ ಬಂದು ಹೇಳಿ, ನೀನ ಒಂಚೂರು ಮಾತಾಡ್ತಿ ಅಂತೇಳಿ. ನಾಲ್ಕು ಲಕ್ಷ ಅಂದ್ರೆ ಭಾಳ ಆತು. ಆಯ್ತಪ್ಪ, ನಾಳೆ ಹೋಗುನು ಮಾತಾಡೋನು, ಏನು ಅವ್ರು ಏನು ಅಂತಾರ ನೋಡಿ. ನಾ ಇದ್ರ ಬದ್ರ ರೇಟ್ ನನಗೆ ಹಂಗೆ ಹಿಂದ ಮುಂದೆ ನಾ ಒಂದು ಮಾತಾಡಿ ನಿನಗೊಂದು ಬಂದು ಹೇಳೋದು ನಾನು ಜೈಮಂದಾಗ ಇಲ್ಲ, ಇದ್ರ ಬದ್ರ ರೇಟ್ ಮಾತಾಡ್ತೇನೆ. ಅವ್ರ ರೇಟ್ ಅವ್ರ ಕಡೆ ನೀನು ಮಾ ನೀನು ಇರ್ತಿ ತಗೋ, ನಾನು ಬಿಡು ಅಂತ ನೀನು ನೋಡೋಣ ಎಟ್ ಬಿಡ್ತಾರೆ ಎಟ್ ಇದು ಮಾಡ್ತಾರೆ ಅಂತೇಳಿ. ನಿನ್ನ ಹೆಂಡತಿ ಕಡೆ ಒಂಚೂರು ಮಾತಾಡ್ಕೋ, ಅಕಸ್ಮಾತ್ ಮೂರುವರೆ ಮಟ ಆದ್ರೂ ನಡಿತೈತಿನ ಅಂತೇಳಿ. ಲಕ್ಷಗಟ್ಟಲೆ ಬಿಡ್ತಾರ ನನ್ನ ನನಗೂ ಅನುಮಾನಪ್ಪ, ಮೂರುವರೆ ಮಟ ಆದ್ರೂ ನಡಿತೈತಿನ ಅಂತ ಕೇಳು.
ಹ್ಞೂ ಅಂದ್ಲಂದ್ರೆ ರೇಟ್ ಮಾತಾಡಕ್ಕೆ ಅಡ್ಡಿ ಇಲ್ಲ. ನಿನ್ನ ಹೆಂಡತಿನೂ ಕರ್ಕೊಂಡೋಗಿ ಜಾಗ ತೋರ್ಸು ಬೇಕಾದ್ರೆ. ಈಗ ನನ್ನ ಜೊತೆಗೆ ಬಾ, ನಾನು ನಿಂಗೆ ಜಾಗ ತೋರಿಸ್ತೇನೆ. ನೋಡ್ಕೊಂಡ್ಮೇಲೆ ಸಂಜೆಕಾರ ಮಾತಾಡಕ್ಕೆ ಬರ್ತೈತಿ. ನಾನು ನೋಡೇನ್ ತೋ ಮಾವ, ಜಾಗ ನೋಡೇನಿ. ಆದ್ರೆ ರೇಟ್ ಎಷ್ಟಂತ ಗೊತ್ತಿದ್ದಿಲ್ಲ. ಮತ್ತು ಅವ್ರದಂದ್ರೆ ಜಾಗ ನೋಡೇನಿ ನಾನು. ನನಗೆ ಮುಂದಿಂದ ಪಲಾಟ್ ಕೊಡಕ್ಕೆ ಹೇಳ ಮಾವ. ಹ್ಞೂನಪ್ಪ, ಮುಂದಿಂದ ಕೇಳ್ತಿ, ಮತ್ತು ರೇಟ್ ನೋಡಿದ್ರೆ ಇಷ್ಟ ಇರ್ಬೇಕಂತಿ. ಮತ್ತೇನು ಮಾವ, ಭಾಳಕತ್ತಪ್ಪ. ಆಗ್ಲಿ ತೋರ್ಪ, ನೋಡೋಣ, ಅವ್ರ ಕಡೆ ಮಾತಾಡ್ತೇನೆ. ಎಷ್ಟು ಕಡಿಮೆ ಮಾಡ್ಕೊಡ್ತಾರ ನಿನ್ನ ನಶೀಬ್ ಒಟ್ಟು. ಹಾಂ ಮಾವ. ಹೆಂಗೆ ನಡ್ದತ್ತಪ್ಪ ವ್ಯಾಪಾರ? ವ್ಯಾಪಾರಕ್ಕೆ ಏನು ಮಾವ, ಈ ಹೆಣ್ಮಕ್ಳು ಪಾನಿಪುರಿ ತಿನ್ನೋ ಮಟನೂ ನಾನು ನಡಿತಾನೆ ಇರ್ತೈತೆ ನೋಡಪ್ಪ. ಇದು ಮೊದ್ಲ ಗೊತ್ತಾಗಿಲ್ಲ ಬಿಡ ಮಾವ, ಎಟ್ಟತಿ ಕೋಟ್ಯಾಧೀಶ್ವರ ಆಗಿರ್ತಿದ್ದೆ ನಾನು. ಭಾರಿ ಐತಿ ವ್ಯಾಪಾರ ಮಾತ್ರ, ಚಲೋ ಐತಪ್ಪ. ಒಂದ್ ಎರಡು ಜಾಗ ಚಲೋ ಹಿಡ್ದನಿ, ಅಲ್ಲಿ ಬಿಟ್ಟು ಎಲ್ಲಿ ಹಚ್ಚುದಿಲ್ಲ. ಮಾಡ್ಕೊಂಡು ಹೋಗಾಕು ಆರಾಮ ಐತಿ. ವ್ಯಾಪಾರ ಚಲೋ ನಡ್ದೈತಿ. ನನ್ನ ಹೆಂಡತಿಗೇನ ಒಂದು ಚಲೋ ಮನಿ ಕಟ್ಬೇಕು, ಅವ್ರ ಅಪ್ಪ ಅವ್ರ ಅವನ್ನ ಓಪ್ನಿಂಗಿಗೆ ಕರೆಸಿ ಹೌದು ನನ್ನ ಹಳೆ ಅಂತ ಅವ್ರು ಅನ್ಬೇಕು. ಅವಾಗ ನಾಲ್ಕು ಮಂದ್ಯಾಗ ನಾವು ನಿಂದ್ರಂಗ ಆಕ್ಕೇವಲ್ಲ ಅಂತ ಅಳಕ್ಕೆ.
ಆಗ್ಬೇಕಪ್ಪ ಆಗ್ಬೇಕು. ಯಾವ ಹೆಂಡತಿಗೆ ಆಸೆ ಇರೋದಿಲ್ಲ ಹೇಳ? ತನ್ನ ಗಂಡಗೆ ಎಲ್ಲಾರು ಹೊಗಳಬೇಕು, ತನ್ನ ಗಂಡ ಎಲ್ಲಾರ್ಕಿ ಹೆಚ್ಚಿರ್ಬೇಕು ಅಂತೇಳಿ ಪ್ರತಿಯೊಬ್ಬ ಹೆಂಡತಿನೂ ಆಸೆ ಪಡ್ತಾಳ. ಆ, ಪ್ರತಿಯೊಬ್ಬ ತಾಯಿನೂ ತನ್ನ ಮಗ ಮುಂದಿರ್ಲಿ ಅಂತ ಆಸೆ ಪಡ್ತಾರ. ಅದಕ್ಕೆ ಮತ್ತೆ ತಾಯಿ ಜಾಸ್ತಿ ಇರಕ್ಕಾಗಂಗಿಲ್ಲ ಅಂತೇಳಿ ಹೆಂಡತಿನ ಮಾಡಿದ್ದೆ ಭಗವಂತ.
ಹಾಂ, ಮತ್ತು ಅಕ್ಕ ಪಾರ್ವತಿ ಊರಿಗೆ ಹೋದ್ಲ? ಏ, ಇಟ್ಕೋಬೇಕಿಲ್ಲ ಅಕ್ಕ ಇನ್ನಸ್ತಿನ.
ಹೋಗ ಯಪ್ಪ, ಈರಂದೆ ನನ್ನ ಗಂಡ ಬಿಟ್ಟಿರುವಲ್ಲ ಆಕಿನ್ನ.
ಹ್ಞೂ ಹೌದು, ಮತ್ತು ಬ್ಯಾಸರ ಮನಿ ಬಣ ಬಣ ಅನ್ಸಕ್ ನಿಂದಿರ್ತಾವು. ಇರ್ಲಿ ಇರ್ಲಿ, ಅವ್ರವ್ರ ಮನ್ಯಾಗ ಅವ್ರ ಇದ್ರ ಚಂದ ಆಳ. ಇರ್ಲಿ. ಆ, ಮತ್ತೆ ಮತ್ತೆ ಹಡದಿಂದ ಹೊಟ್ಟಿಲದ ನಿಂತ್ರ ಮತ್ತೆ ಬರೋದೈತಿ ಐತಿ.
ಆಗ್ಲಪ್ಪ ಮಸಿ, ನಿನ್ ಬಾಯಿ ಇರ್ಕಿಲ್ಲ, ಅದೊಂದು ಆದ್ರೆ ಸಾಕಾಗೈತಪ್ಪ. ಏನ್ ಹಗಲಿ ರಾತ್ರಿ ಆ ದೇವ್ರ ಪರಮಾತ್ಮ ಬೇಡ್ಕೊಳ್ಳೋದು ಇದೊಂದ.
ಅಲ್ಲ ಅಕ್ಕ, ಜಾತ್ರೆಗೆ ಹೋಗಲ್ಲ? ಅಯ್ಯೋ, ನನ್ನ ಎಂಟು ಮೂರು ದಿನ ಆತು ಗಂಟು ಬಿದ್ದು ಜಾತ್ರೆಗೆ ಹೋಗೋಣ ಜಾತ್ರೆಗೆ ಹೋಗೋಣ ಅಂತೇಳಿ. ಅದಕ್ಕೆ ಇವತ್ತು ಸಂಜೆಗೆ ಹೋಗಿ ಬರ್ತೀವಿ ನಾವು ಜಾತ್ರೆಗೆ. ನೀವು ಹೋಗಲ್ಲ?
ಇಲ್ಲಪ್ಪ, ಇಷ್ಟು ದಿನ ಮನ್ಯಾಗ ಮತ್ತೆ ಪಾರ್ವತಿನೂ ಇದ್ಲಾ, ಆಕಿ ಜಾತ್ರೆ ಅಡ್ಡಾಡಂಗ್ ಇದ್ದಿದ್ದಿಲ್ಲ. ಮತ್ತೆ ಅಕ್ಕಿನ ಬಿಟ್ಟು ಏನು ಹೋಗೋದಂತ ನಾನು ತಲೆ ಕೆಡಿಸ್ಕೊಂಡಿದ್ದಿಲ್ಲ. ನಡ್ದಿಂದ ಹೋಗಿ ಹಣಕಾಯಿ ಮಾಡಿಸ್ಕೊಂಬರೋಣ ಅಂತ ಸುಮ್ಮನಾಗಿದ್ದೆ. ಮತ್ತೆ ಈಗ ಆಕಿನೂ ಆತ ಹೋಗಲ್ಲ. ನೋಡೋಣ, ಒಂದಿನ ಅಷ್ಟ್ರು ಚಕ್ಡಿ ಗಾಡಿ ಕಟ್ಕೊಂಡು ನಾವು ಅಷ್ಟ್ರು ಸೇರಿ ಒಮ್ಮೆ ಸಿದ್ದರಜ್ಜನ ಜಾತ್ರೆಗೆ. ಇವತ್ತಂತೂ ಹೋಗುದಿಲ್ಲಪ್ಪ, ಐತ್ಯಾರ ಗನ ಗದ್ಲ ಇರ್ತೈತಿ, ಎಲ್ಲಾರು ಇದ್ದು ಬಿದ್ದರಿಗೆಲ್ಲ ಸೂಟಿ ಇರ್ತೈತಿ. ಓಟ್ರ ಮಠದ ಕಡೆನ ಜಮಾಯಿಸಿರ್ತಾರ ಮಂದಿ. ಎಲ್ಲೇ ಹೋಗಾಕ ಹೋಲಿ? ಹೋದ್ರ ಭಾಳ ಅಂದ್ರೆ ಹ್ಮ್ ಸೋಮವಾರನು ಅಜ್ಜನ ವಾರ ಗದ್ಲ ಅಲ್ಲ. ಈ ಜಾತ್ರೆ ಬಿಡ, ಯಾವಾಗಿದ್ರ ಗದ್ಲನ ಈಗ. ಆ, ನಾಳೆ ಇಲ್ಲ ನಾಡ್ದೋಕೆ, ಮಂಗಳವಾರ ಮಂಗಳವಾರ ಹೋಗಿ ಬರ್ತೇವೆ ನೋಡಿ. ಒಂಚೂರು ಹಗಲಿನ ಹೋಗ್ಬಿಡ್ತೇವೆ, ಮತ್ತೆ ಸಂಜೆಗೆ ಆದ್ರೂ ಗದ್ಲ ಭಾಳ ಆಕತಿ. ಹಗಲಿನ ಹೋಗಿ ಬರ್ತೇವೆ. ಗಿರ್ಜಿನೂ ಬರ್ತಾಳ ಏನೋ ಕೇಳ್ಬೇಕಾಗೈತಿ. ಆಕಿ ಗಂಡು ಬಂದಾನ? ಆಕಿ ಗಂಡ ಇಲ್ಲ ಅಂದಿದ್ರೆ ನಾ ಕೇಳ್ತಿದ್ದಿಲ್ಲ, ಮತ್ತೆ ಆಕಿ ಗಂಡು ಬಂದಾನಲ್ಲ.
ಮಲ್ಲೇಶಣ್ಣ ಬಂದ? ಅಯ್ಯೋ ದೇವ್ರೆ, ನನಗೆ ಹೇಳೇ ಇಲ್ಲಲ್ಲ.
ಅಯ್ಯಯ್ಯ, ನಿನ್ನೆ ಬಂದಾನಲ್ಲ.
ಅಯ್ಯೋ ಹಣೆ ಬಾರ, ಎರಡು ತಿಂಗಳದ್ ಮೂರು ತಿಂಗಳದ್ ಬಡ್ಡಿ ಕಟ್ಟಿಲ್ವೇ ರೊಕ್ಕದ್ದು? ರೊಕ್ಕದ ತಟಿಗೆ ಹೋಲಿ, ಬಂದಾನಲ್ಲ ಅಷ್ಟ ಸಾಕ್ಬಿಡು ಹೋಲಿ. ಅವ್ನ್ ಕೇಳ್ತೇನೆ. ಅಲ್ಲ, ನಾ ಬಂದಿಲ್ಲನ ಅಂತೇಳಿ ಅನ್ಕೊಂಡ್ಬಿಟ್ಟಿದ್ದೆ.
ಇಲ್ಲ ಇಲ್ಲ, ಬಂದಾನ.
ಆದರೂ ಏನ ಅಕ್ಕವ, ಹಲ್ಲಿದ್ದರಿಗೆ ಕಡ್ಲಿಲ್ಲ, ಕಡ್ಲಿದ್ದರಿಗೆ ಹಲ್ಲಿಲ್ಲ ಅಂತೇಳಿ ಮನುಷ್ಯ ದುಡ್ಕೊಂಡ್ ತಿಂತಾನೆ ಅಂದವರಿಗೆ ಅವಕಾಶಗಳು ಇರುದಿಲ್ಲ, ಅನುಕೂಲ ಇರುದಿಲ್ಲ. ದುಡಿಲಾರ್ದ ಬಿಕ್ಕಿ ಬೇಡು ಸುಳೆ ಮಕ್ಕಳಿಗೆ ಎಲ್ಲ ಅನುಕೂಲ, ಅವಕಾಶ, ಕೈಯಾಗ ಗೌರ್ಮೆಂಟ್ ನೌಕರಿ ಇಲ್ಲ ಹಿಂದೆ ಆಸ್ತಿ ಬೇಕಂದಂಗೆ ಇರ್ತೈತಿ. ಅವಕ್ಕೆ ದುಡ್ಯಾಕ ಮನಸ್ಸಿರೋದಿಲ್ಲ.
ಹೌದಾ ಬಡೆ ಬಿಕ್ಕೇಡಿ ಬಡೆಗಳಿಗೆಲ್ಲ ಇರ್ತೈತಿ. ದುಡಿತೀನಿ ಅಂದಿದ್ದಕ್ಕೆ ಎಲ್ಲ ಏನು ಇರೋದಲ್ಲ, ಮಂದಿ ಕೈಯ ದುಡಿತಿರ್ತಾವ ಪಾಪ.
ಮತ್ತೆ ಮಾಸಿ, ಸಂಜೆಗೆ ನನಗೊಂದು ಪ್ಲೇಟ್ ಪಾನಿಪುರಿ ತಂದು ಕೊಡ್ಲಾ? ಏನು ಅವತ್ತ ಕೊಟ್ಟವಪ್ಪ, ಅದು ರೊಕ್ಕ ಇಸ್ಕೊಂಡಿದ್ದೆ ಅಲ್ಕಟ್ಬಾಡೆ. ನಮ್ಮ ಮನೆಗೆ ಏನು ತಿಂದೇ ಇಲ್ಲ ನೀನು? ಸಂಜೆಗೆ ಫ್ರೀ ನೋಡಪ್ಪ, ನನಗೊಂದು ಪ್ಲೇಟ್ ಪಾನಿಪುರಿ ಚಲೋ ತಂಗ ತಂದು ಕೊಟ್ಟ ಹೋಗ್ಬೇಕು ನೀನು. ಯಾಕೆ ಇತ್ತಿತ್ತಾಗ ನನಗೂ ಶಿವೆ ತಕತ್ತತ್ಲ.
ಹ್ಞೂ, ಮತ್ತು ಕಾಲೇಜ್ ಹುಡುಗಿ ತಿನ್ ತಿನ್. ಆಯ್ತು, ಸಂಜೆಗೆ ನಿಂಗೆ ತಂದು ಕೊಟ್ಟ ಹೋಗ್ತೇನೆ.